ನೈಜ ಬೀದಿ ಬದಿ ವ್ಯಾಪಾರಸ್ಥರನ್ನು ಸರ್ವೆ ಮಾಡಿ ಅವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕೆಂದು ಹಿರಿಯ ಪ್ರಗತಿಪರ ಮುಖಂಡ ಎಚ್.ಎನ್.ಬಡಿಗೇರ್ ಒತ್ತಾಯಿಸಿದ್ದಾರೆ.
ಕರಣ ಸಿಂಧನೂರಿನ ತಾಲೂಕು ಆಡಳಿತ ನಡೆಸ್ತಾ ಇದೆ, ಸ್ವಾಗತಾರ್ಹ. ಅದ್ರ ಜೊತೆಗೆ ಫುಟ್ಪಾತ್ನಲ್ಲಿ ಬದುಕ್ತಕ್ಕಂಥ ಸಾವಿರಾರು ಸಂಖ್ಯೆಯಲ್ಲಿ ಏನು ಬಡ ಜನರಿದ್ದಾರೆ, ಆ ಬಡ ಜನರು ಇವತ್ತು ಬೀದಿ ಪಾಲಾಗಿದ್ದಾರೆ. ಬಡ ಜನರಿಗೆ ಯಾವ ರೀತಿ ಬದುಕಬೇಕನ್ನೋದೇ ದಿಕ್ಕು ತೋಚದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲಿ ವಿಶೇಷವಾಗಿ ಅವತ್ತೇ ದುಡಿದು ಅವತ್ತೇ ಬಂದ ದುಡ್ಡಿನಲ್ಲೇ ಬದುಕುವಂಥವ್ರು ಅನೇಕ ಜನ ಇದ್ದಾರೆ. ಅಂಥ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡುವಂಥ ವ್ಯಾಪಾರಸ್ಥರಿಗೆ ಸಿಂಧನೂರು ತಾಲೂಕಾ ಆಡಳಿತ ಶೀಘ್ರದಲ್ಲಿ ಅವ್ರಿಗೇನಾದರೂ ಒಂದು ಪರ್ಯಾಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋದ್ರ ಮೂಲಕ ಅವರ ಉಪಜೀವನಕ್ಕೆ ಅನುಕೂಲ ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದು ತಾಲೂಕು ದಂಡಾಧಿಕಾರಿಗಳು ಮತ್ತು ನಗರಸಭೆ ಕಮಿಷನರ್ದು ಮತ್ತು ಪೊಲೀಸ್ ಇಲಾಖೆ ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯವರು ಇವರೆಲ್ಲರೂ ಕೂಡಿ ತಕ್ಷಣ ಅವ್ರಿಗೆ ಏನಾದರೂ ಒಂದು ಪರ್ಯಾಯನ ಹುಡುಕಿ ಕೊಡಬೇಕು. ಇಲ್ಲ ಅಂದರೆ ಅವರ ಬದುಕಿಗೆ ತಾವೇ ಅಡ್ಡಿಪಡಿಸ್ದಂಗೆ ಆಗ್ತದೆ. ಅವರು ಬಡವರು, ಅನೇಕ ಜನ ತಮ್ಮ ಮಕ್ಕಳಿಗೆ ಶಾಲೆ ಕಾಲೇಜುಗಳನ್ನು ಓದಿಸುವಂಥ ವಿದ್ಯಾರ್ಥಿ ಇದಕ್ಕೂ ಕೂಡ ಕೊರತೆ ಆಗ್ತದೆ, ತೊಂದರೆ ಆಗ್ತದೆ, ಅವರ ಊಟ ಉಪಚಾರಕ್ಕೆ ತೊಂದರೆ ಆಗ್ತದೆ. ಅದಕ್ಕೆ ಅಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಬಾರ್ದು. ಮತ್ತು ಇದರಲ್ಲಿ ಜನಪ್ರತಿನಿಧಿಗಳ ಪಾತ್ರ ಭಾಳ ಮುಖ್ಯ. ಸಮಯ ಬಂದಾಗ ಅವರ ಓಟುಗಳನ್ನು, ಅವರ ಮತಗಳನ್ನು ತಗೊಳ್ಳೋದು. ಇಂಥ ಒಂದು ಸಂಕಷ್ಟ ಪರಿಸ್ಥಿತಿಯಲ್ಲಿ ಕಣ್ಮುಚ್ಚಿ ಕೂಡೋದಂದ್ರೂ ಕೂಡ ಇದು ಭಾಳ ಘೋರ ಅನ್ಯಾಯ. ಜನರು ಬ- ಬರೇ ಮತ ಹಾಕೋದಕ್ಕಷ್ಟೇ ಇಲ್ಲ, ಜನ ತಮ್ಮ ಹಕ್ಕುಗಳನ್ನು ಪಡ್ಕೊಳ್ಳೋದಕ್ಕಿದ್ದಾರೆ. ಜನಪ್ರತಿನಿಧಿಗಳು ಅವರ ಹಕ್ಕುಗಳನ್ನು ಕೊಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ತಾಲೂಕು ಆಡಳಿತ ಶೀಘ್ರದಲ್ಲಿ ಇದು ಮಾಡಬೇಕು. ಇಲ್ಲ ಅನ್ನಪ್ಪ ಅಂದರೆ ಜನರ ಪರವಾಗಿ ಪ್ರಗತಿಪರರು ಮತ್ತು ಆ, ಈ ಸಮಾಜದ ಚಿಂತಕರು ಆ, ಅವ್ರ ಪರವಾಗಿ ನಿಲ್ಬೇಕಾದಂಥ ಪರಿಸ್ಥಿತಿ ಅನಿವಾರ್ಯ ಆಗ್ತದೆ ಅಂತೇಳಿ ಈ ಮೂಲಕ ನಾನು ಆ, ಸಿಂಧನೂರು ತಾಲೂಕು ಆಡಳಿತಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ.